ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧಾ ಕಾರ್ಯಕ್ರಮ. ಹಾರ್ನ್ಬಿಲ್ ಹಬ್ಬದ ಪ್ರಯುಕ್ತ ನಗರದ ಅರಣ್ಯ ಇಲಾಖೆಯ ಹಾರ್ನ್ಬಿಲ್ ಸಭಾಭವನದಲ್ಲಿ ತಾಲೂಕು ಮಟ್ಟದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾರ್ನ್ಬಿಲ್ ಹಕ್ಕಿಯ ಬಗ್ಗೆ ಅರಿವು ಮೂಡಿಸಲು ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ವಿವಿಧೆಡೆಗಳ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸ್ಪರ್ಧೆಯಲ್ಲಿ ಹಾರ್ನ್ಬಿಲ್ ಹಕ್ಕಿಯ ಬಗ್ಗೆ ಅರಿವು ಮೂಡಿಸಲು ರಸಪ್ರಶ್ನೆ ಮತ್ತು ಕ್ಲೇ ಮಾಡೆಲಿಂಗ್ ಸ್ಪರ್ಧೆಗಳು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚವ್ಹಾಣ್ ಅವರು ಮಾತನಾಡಿ, ಹಾರ್ನ್ಬಿಲ್ ಹಕ್ಕಿಗಳ ಸಂರಕ್ಷಣೆಯ ನಿಮಿತ್ತ ಮತ್ತು ಅವುಗಳ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಾರ್ನ್ಬಿಲ್ ಹಬ್ಬವನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ ಎಂದರು. ವಲಯ ಅರಣ್ಯಾಧಿಕಾರಿ ಅಪ್ಪಾರಾವ್ ಕಲ್ಸೆಟ್ಟಿ ವಿದ್ಯಾರ್ಥಿಗಳಿಗೆ ಹಾರ್ನ್ಬಿಲ್ನ ವಿಶೇಷತೆಗಳ ಬಗ್ಗೆ ವಿವರಣೆ ನೀಡಿದರು. ಈ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿಗಳಾದ ವಿನಯ್ ಭಟ್, ಬಸವರಾಜ್ ಎಂ, ನಗರಸಭೆ ಸದಸ್ಯ ಸಂಜಯ್ ನಂದ್ಯಾಳ್ಕರ್, ದಶರಥ್ ಬಂಡಿವಡ್ಡರ್ ಹಾಗೂ ಶಿಕ್ಷಕರು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. ಮೌಳಂಗಿಯಲ್ಲಿ ಸೋಲಾರ್ ವಾಟರ್ ಹೀಟರ್ ವಿತರಣೆ. ಜೋಯಿಡಾ ತಾಲೂಕಿನ ಮೌಳಂಗಿಯಲ್ಲಿ ಅರಣ್ಯ ಇಲಾಖೆ ಮತ್ತು ಗ್ರಾಮ ಅರಣ್ಯ ಸಮಿತಿ ಮೌಳಂಗಿ ಇವರ ಸಹಯೋಗದಲ್ಲಿ ಗ್ರಾಮ ಅಭಿವೃದ್ಧಿ ನಿಧಿಯಿಂದ ಪಾಲಿಸಿದರೆ ಪಾಲು ಎನ್ನುವ ತತ್ವದ ಅಡಿಯಲ್ಲಿ ನೂರ ಇಪ್ಪತ್ತು ಮನೆಗಳಿಗೆ ಸೋಲಾರ್ ವಾಟರ್ ಹೀಟರ್ ಅನ್ನು ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ವಿತರಣೆ ಮಾಡಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸೋಲಾರ್ ವಾಟರ್ ಹೀಟರ್ ನೀಡುವುದರಿಂದ ಜನರಿಗೆ ಅನುಕೂಲವಾಗಿದೆ. ಮಾನವ ಮಾನವನಾಗಿ ಬಾಳಲು ಕಲಿಯಬೇಕು. ಎಲ್ಲ ಪಾಲಕರು ವಿದ್ಯೆಗೆ ಮಹತ್ವ ನೀಡಿ ಆರೋಗ್ಯ ಮತ್ತು ಶಿಕ್ಷಣ ಬಹಳಷ್ಟು ಅವಶ್ಯವಿದೆ. ಅರಣ್ಯ ಇಲಾಖೆ ಅರಣ್ಯ ಉಳಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅರಣ್ಯ ಬೆಳೆಯಬೇಕು, ಪ್ರವಾಸೋದ್ಯಮ ಈ ಭಾಗದಲ್ಲಿ ಹೆಚ್ಚಾಗಬೇಕು ಎಂದರು. ನಂತರ ಸರ್ಕಾರದ ಯೋಜನೆಗಳು ಎಲ್ಲರಿಗೆ ತಲುಪಿದೆಯಾ ಎಂಬ ಈ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ಯಾರಿಗೆ ಯೋಜನೆ ದೊರೆತಿಲ್ಲ ಅಂತವರಿಗೆ ಒಂದು ವಾರದೊಳಗೆ ಯೋಜನೆ ಸಿಗುವಂತೆ ಮಾಡಿ ಎಂದು ಅಧಿಕಾರಿಗಳಿಗೆ ತಿಳಿಸಿದರು.
ಉರ್ವಲ್ ಕಟ್ಟಿಗೆ ತರ್ತಿದ್ದೆ. ಈಗ ಅರಣ್ಯ ಇಲಾಖೆಯ ಕಟ್ಟಿಗೆಗೆ ಉರ್ವಲ್ ಕಟ್ಟಿಗೆ ಅಂತೂ ಹೆಸರು ಬಂದಿದೆ. ಇದ್ರ ಮುಂದೆ ಉರ್ವಲ ಈ ಶಬ್ದ ಮರಿಬೇಕು ನೀವು. ಉರ್ವಲ್ ಕಟ್ಟಿಗೆ ತರುವಂಗಿಲ್ಲ. ಸುಮಾರು ಹೊಡಿರಿ. ಇಂಥ ಈ ನೀರು ಬಿಸಿ ಮಾಡೋದು, ಅಡುಗೆ ಮಾಡೋದು, ನೀವೇನು ಈ ಮುಂಚೆ ಹಂಗೆ ಪರಿಸ್ಥಿತಿ ಉಳಿದಿಲ್ಲಮ್ಮ ನಿಮ್ದು. ಚೆನ್ನಾಗಿ ಆಗಿದ್ರಿ ಈಗ. ನಾವು ಮುದುಕರಾಗಿದ್ದೀವಿ, ಕೂದಲ ಬಿದ್ಲ ಎಲ್ಲ ಹಣ್ಣಾಗಿದ್ದಾವೆ. ಮುಂಚೆ ಬಂದಾಗ ಕರೆ ಕೂದಲ ಇದ್ದು ಎಲ್ಲ ಚೆನ್ನಾಗಿತ್ತು. ಇವೆಲ್ಲ ಸಂಪನ್ನ ಆಗಿದ್ದೀರಿ. ಪ್ರವಾಸೋದ್ಯಮ ಸಾಕಷ್ಟು ಬೆಳೀತಾ ಇದೆ ಇಲ್ಲಿ. ಇಲ್ಲಿ ಏನಿತ್ತಮ್ಮ ಇಲ್ಲಿ? ನಾ ಎಷ್ಟು ವರ್ಷದಿಂದ ಬರ್ತೇನೆ ಇಲ್ಲಿ? ಎಂಬತ್ನಾಲ್ಕಲ್ಲ, ಎಪ್ಪತ್ತೊಂದು ಎಪ್ಪತ್ತೆರಡು ಇಸ್ವಿಯಿಂದ ಬರ್ತೇನೆ ನಾ ಇಲ್ಲಿ. ಐವತ್ತು ವರ್ಷ ಆಯ್ತು. ಏನಿತ್ತು ಇಲ್ಲಿ? ರಸ್ತೆ ಇತ್ತು, ಇಲ್ಲಿ ಕರೆಂಟ್ ಇತ್ತು, ನಿಮ್ಮ ಮನೆಗಳು ಯಾವ ಪರಿಸ್ಥಿತಿ ಇದ್ದು ಏನಿತ್ತು? ಏನು ನಮ್ಮ ಕೂತಾನ ಫ್ರೆಂಡು ರಿಸಾರ್ಟ್ ಹೊಡಿತಾರೆ, ಎರಡೆರಡು ಹೊಡೆದಾರಂತೆ. ಏನು ಜಮೀನಿಂದ ಅತಿಕ್ರಮಣ ಮಾಡಿದ್ವಿ ಮಗನೇ? ಹಾಂ, ಜ ಅತಿಕ್ರಮಣ ಮಾಡಿದ್ರೆ ನಾನು ಸ್ವಲ್ಪ ಅತಿಕ್ರಮಣ ಮಾಡ್ತಾ ಇದ್ವಾಗ. ಹಾಗಾಗಿ ನಾ ಇಷ್ಟೇ ಹೇಳ್ತೇನೆ, ಎಷ್ಟು ಸರ್ತಿ ಸರ್ಕಾರ ಹೇಳಬೇಕು, ನಿಮ್ಮ ಭವಿಷ್ಯವಾಗಿ, ನಿಮ್ಮ ಮಕ್ಕಳ ಭವಿಷ್ಯವಾಗಿ, ನಿಮ್ಮ ಮೊಮ್ಮಕ್ಕಳ ಭವಿಷ್ಯವಾಗಿ, ಈ ದೇಶದ, ಈ ರಾಜ್ಯದ, ಈ ಬಾಳ್ವಂಗಿಯ ಭವಿಷ್ಯವಾಗಿ ಅರಣ್ಯ ಉಳಿಸ್ರಿ, ಅರಣ್ಯ ಬೆಳೆಸ್ರಿ. ಎಷ್ಟು ಸತಿ ಹೇಳ್ಬೇಕು? ನನಗೆ ಹೇಳಿ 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 ನಾನು ಧ್ವನಿ ಹೋಗ್ಬಿಟ್ಟೆ ಅಂತ ಹೇಳೋದು. ಹೇಳ್ಬೇಕಾದ್ರೂ ಬೇಜಾರಾಗ್ತೈತೆ ನನಗೆ. ಜನ ಸ್ವಾಭಿಮಾನದಿಂದ ಮಾಡ್ಬೇಕು ಕೆಲಸ.
ಆ, ಆ, ಹತ್ತೊಂಬತ್ತು ನೂರ ಎಂಬತ್ತರ ಮತ್ತು ಒಂಬತ್ತರ ದಶಕದಲ್ಲಿ ಈ ಹಿಂದೆ ಈ ಆ, ಗ್ರಾಮಗಳ ಪಕ್ಕದಲ್ಲಿರುವ ಅರಣ್ಯಗಳನ್ನು ಒಂದು ಜಂಟಿಯಾಗಿ, ಅಂದ್ರೆ ಸಾರ್ವಜನಿಕರು ಮತ್ತು ಅರಣ್ಯ ಇಲಾಖೆಯವರು ಜಂಟಿಯಾಗಿ ಅಭಿವೃದ್ಧಿ ಮಾಡಬೇಕು ಮತ್ತು ಅದನ್ನು ಸುಸ್ಥಿರವಾಗಿ ಆ, ನಿರ್ವಹಣೆ ಮಾಡಬೇಕೆನ್ನುವ ಒಂದು ಆ, ಯೋಜನೆಯನ್ನು ಕಲ್ಪಿಸಿಕೊಂಡು ಆ, ಗ್ರಾಮ ಅರಣ್ಯ ಸಮಿತಿಗಳು ರಚನೆಗೊಂಡವು. ಅದಾದ ನಂತರ ಎರಡ್ ಸಾವಿರದ ಏಳರಲ್ಲಿ ಈ ಮೌಳಂಗಿ ಗ್ರಾಮದ ಗ್ರಾಮ ಅರಣ್ಯ ಸಮಿತಿ ರಚನೆಗೊಂಡಿತು. ತದನಂತರದ ಹಲವಾರು ವರ್ಷಗಳಲ್ಲಿ ಎಲ್ಲ ಈ ಮೌಳಂಗಿ ಗ್ರಾಮದ ಮತ್ತು ಗ್ರಾ- ಗ್ರಾಮ ಅರಣ್ಯ ಸಮಿತಿಯ ಏನು ಸದಸ್ಯರಿರ್ತಾರೆ, ಅವರೆಲ್ರಿಗೂ ಒಂದು ಇನ್ಕಮ್ ಜನರೇಟಿಂಗ್, ಆದಾಯ ಬರುವಂತಹ ಆ, ಒಂದು ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡುತ್ತಾ ಬಂದಿದ್ದೇವೆ. ಆದರೆ ಎರಡ್ ಸಾವಿರದ ಹದಿನೈದು ಒಂದು ಈ ಗ್ರಾಮಕ್ಕೆ ಮತ್ತು ಮೌಳಂಗಿ ಗ್ರಾಮ ಅರಣ್ಯ ಸಮಿತಿಗೆ ಒಂದು ವಿಶೇಷವಾದಂಥ ಮತ್ತು ಅತಿ ಮಹತ್ವದ ವರ್ಷ. ಯಾಕಂದ್ರೆ ಆ, ಸಭಿಕರೇ, ಆ ಹಿಂದೆ ಆ, ಪ್ರವಾಸೋದ್ಯಮ ಸಚಿವರಂತ ಇವತ್ತಿನ ವೇದಿಕೆಯ ಮೇಲಿದ್ದು ಮತ್ತು ಇವತ್ತಿನ ಉದ್ಘಾಟಕರಂತ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬರು ಎರಡ್ ಸಾವಿರದ ಹದಿನೈದರಲ್ಲಿ ಈ ಒಂದು ಪ್ರದೇಶಕ್ಕೆ ಭೇಟಿ ನೀಡಿದಾಗ ಈ ದಾಂಡೇಲಿಯಲ್ಲಿ ಬೆಳೀತಿರುವ ಪ್ರವಾಸ.
ಕರ್ನಾಟಕ ರಾಜ್ಯಗಸ್ತು ಅರಣ್ಯ ಪಾಲಕರ ಹಾಗೂ ಅರಣ್ಯ ವೀಕ್ಷಕರು ಶಾಸಕರಿಗೆ ಭೇಟಿ. ಕರ್ನಾಟಕ ರಾಜ್ಯ ಗಸ್ತು ಅರಣ್ಯ ಪಾಲಕರ ಹಾಗೂ ಅರಣ್ಯ ವೀಕ್ಷಕರ ಸಂಘ ಹಳಿಯಾಳ ವಿಭಾಗ ಸಂಘಗಳ ಪದಾಧಿಕಾರಿಗಳು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಬಂದು ಆಡಳಿತ ಸುಧಾರಣಾ ಆಯೋಗ ಕರ್ನಾಟಕ ಘನ ಸರ್ಕಾರದ ಅಧ್ಯಕ್ಷರು ಹಾಗೂ ಶಾಸಕರು ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರ ಆದಂತಹ ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬರಿಗೆ ಭೇಟಿಯಾಗಿ ಕರ್ನಾಟಕ ಅರಣ್ಯ ಇಲಾಖೆಯ ಬೆನ್ನೆಲುಬು ಆದಂತಹ ಮುಂಚೂಣಿ ಸಿಬ್ಬಂದಿಗಳಾದ ಗಸ್ತು ಅರಣ್ಯ ಪಾಲಕರು ಹಾಗೂ ಅರಣ್ಯ ವೀಕ್ಷಕರ ಸಮಸ್ಯೆಗಳನ್ನು ಸರ್ಕಾರ ನಿಯೋಜಿಸಿದೆ. ಆಯೋಗದ ಮುಖೇನ ರಾಜ್ಯದ ಎಲ್ಲ ಜಿಲ್ಲೆ ತಾಲೂಕುಗಳಿಂದ ಎಲ್ಲ ಸ್ತರದ ಮೇಲಾಧಿಕಾರಿಗಳು, ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಗಳ ಮುಖೇನ ಮಾಹಿತಿ ಕಲೆ ಹಾಕಿ ಸರ್ಕಾರಕ್ಕೆ ಪಾರದರ್ಶಕ ವರದಿ ಸಲ್ಲಿಸಿದ ಆಡಳಿತ ಸುಧಾರಣಾ ಆಯೋಗ ಕರ್ನಾಟಕ ಘನ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿ, ಕಾರವಾರ ಜಿಲ್ಲೆಯ ಕೆನರಾ ವೃತ್ತದಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಗಸ್ತು ಅರಣ್ಯ ಪಾಲಕನಾಗಿ ಕರ್ತವ್ಯ ನಿರ್ವಹಿಸುತ್ತಾ ಕೆಲವು ಗಸ್ತು ಅರಣ್ಯ ಪಾಲಕರು ನಿವೃತ್ತಿ ಅಂಚಿನಲ್ಲಿದ್ದರೂ ಕೂಡ ಬಡ್ತಿ ಭಾಗ್ಯ ಸಿಗದೆ ಅಳಲನ್ನು ತೋಡಿಕೊಂಡರು. ಆಡಳಿತ ಸುಧಾರಣಾ ಆಯೋಗ ಕರ್ನಾಟಕ ಘನ ಸರ್ಕಾರ ಸಲ್ಲಿಸಿದ ಆರನೆಯ ವರದಿಯಂತೆ ಗಸ್ತು ಅರಣ್ಯ ಪಾಲಕನಿಂದ ಉಪ ವಲಯ ಅರಣ್ಯಾಧಿಕಾರಿ ಮೋಜಣಿದಾರರು ಹುದ್ದೆಗೆ ನೂರರಷ್ಟು ಬಡ್ತಿ ಮೂಲಕ ಹುದ್ದೆಗಳನ್ನು ಭರ್ತಿ ಮಾಡಲು ಮಾಡಿದ ಶಿಫಾರಸನ್ನು ಅನುಷ್ಠಾನಗೊಳಿಸುವಂತೆ ಕೋರಿ, ಹೀಗೆ ಮಾಡುವುದರಿಂದ ಸರ್ಕಾರಕ್ಕೆ ಆಗುವ ಲಾಭಗಳನ್ನು ಮನನ ಮಾಡಿ ಹಾಗೂ ವಾರದ ಭತ್ಯೆಯನ್ನು ಮೂವತ್ತು ರೂಪಾಯಿನಿಂದ ಸಾವಿರ ರೂಪಾಯಿಗೆ ಏರಿಸಬೇಕೆಂದು ಕರ್ನಾಟಕ ರಾಜ್ಯ ಗಸ್ತು ಅರಣ್ಯ ಪಾಲಕರು ಹಾಗೂ ಅರಣ್ಯ ವೀಕ್ಷಕರ ಸಂಘ ಕೆನರಾ ವೃತ್ತ ಶಿರಸಿ ಇವರು ಮನವಿ ಸಲ್ಲಿಸಿದರು.
ಹಳಿಯಾಳ್ ವಿಭಾಗದ ಸಂಘದ ಅಧ್ಯಕ್ಷರು ಆದ ರಮೇಶ್ ಬಿಳಿಕಲ್, ಕಾರ್ಯದರ್ಶಿಗಳಾದ ಸಿದ್ದೇಶ್ವರ್ ಕುಬ್ಸದ್ ಮತ್ತು ಖಜಾಂಚಿಗಳಾದ ಶ್ರೀಶೈಲ್ ಬರಲಿ ಹಾಗೂ ಹಳಿಯಾಳ್ ಮತ್ತು ದಾಂಡೇಲಿ ವನ್ಯಜೀವಿ ವಿಭಾಗದ ಪದಾಧಿಕಾರಿಗಳು ಸೇರಿದ್ದರು. ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ, ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.